ನಮಸ್ಕಾರ ಗೆಳೆಯರೆ, ನಾನು ಇವತ್ತು ಸಹ ನಿಮ್ಮ ಜೊತೆ ಬೆಂಗಳೂರಿನ ಟ್ರಾಫಿಕ್ ಸಮಸ್ಯೆ ಮಾತಾಡೋಕ್ಕೆ ಬಂದಿದ್ದೀನಿ. ಟ್ರಾಫಿಕ್ ಸಮಸ್ಯೆಗೆ ಮತ್ತೊಂದು ಪ್ರಮುಖವಾದಂಥ ಅಂಶ ಅಂತ ಏನು ಹೇಳಿದ್ರೆ, ಇವತ್ತು ಎಚ್ ಟಿ ವಿ ವೆಹಿಕಲ್ಸ್ಗಳಂತ ಏನಿದೆ, ಹೆವಿ ಟ್ರಾನ್ಸ್ಪೋರ್ಟ್ ವೆಹಿಕಲ್ಸ್ಗಳು ಅಥವಾ ಈ ಟ್ರಾನ್ಸ್ಪೋರ್ಟ್ ಸ್ಮಾಲ್ ಸ್ಮಾಲ್ ಟ್ರಾನ್ಸ್ಪೋರ್ಟ್ ವೆಹಿಕಲ್ಸ್ಗಳು, ಇವು ರಸ್ತೆಗಳಿಗೆ ಅದು ಸಿ ಬಿ ಡಿ ಏರಿಯಾದಲ್ಲಿ ಯಾಕೆ ಬರುತ್ತೆ ಅನ್ನೋದು ಪ್ರಶ್ನೆ ಇದೆ. ಈ ಹಿಂದೆ ಇವರಿಗೆ ಹೊರ ವರ್ತುಲ ವರ್ತುಲ ರಸ್ತೆಗಳಲ್ಲಿ ಹೋಗಬೇಕಾಗಿತ್ತು ಮತ್ತು ಸಮಯವನ್ನು ನಿಗದಿ ಮಾಡಿದರು. ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಒಂದು ಹನ್ನೆರಡು ಗಂಟೆ ತನಕ ಇವರು ಬರಂಗಿಲ್ಲ ನಗರದ ಒಳಗಡೆ, ಮತ್ತೆ ಇವರು ಸಂಜೆ ಐದು ಗಂಟೆಯಿಂದ ಎಂಟು ಗಂಟೆ ತನಕ ಒಳ ಒಳಗಡೆ ಬರಂಗಿಲ್ಲ ಅಂತ ಆ, ಒಂದು ಸಮಯವನ್ನು ನಿಗದಿ ಮಾಡಿದರು. ಆದರೆ ಈ ಸಮಯವನ್ನು ಉಲ್ಲಂಘನೆ ಮಾಡಿ ಇವತ್ತು ದೊಡ್ಡ ದೊಡ್ಡ ವೆಹಿಕಲ್ಗಳು ಇವತ್ತು ನಿಮಗೆ ಬೆಂಗಳೂರಿನ ರಸ್ತೆ ರಸ್ತೆಗಳಲ್ಲಿ ಓಡಾಡ್ತಾ ಇದ್ದಾರೆ. ಇದಕ್ಕೆ ಯಾರು ಕಾರಣ, ಇದ್ರ ಹಿಂದೆ ಎಷ್ಟು ಭ್ರಷ್ಟಾಚಾರ ಇದೆ ಅನ್ನೋದು ಇವತ್ತೊಂದು ದೊಡ್ಡ ಯಕ್ಷ ಪ್ರಶ್ನೆಯಾಗಿದೆ. ಇವತ್ತು ಬೆಂಗಳೂರು ನಗರದಲ್ಲಿ ಒಂದೊಂದು ಟ್ರಕ್ಗಳಲ್ಲಿ ನೂರಾರು ಸಿಲಿಂಡರ್ಗಳು ಇಟ್ಕೊಂಡು ಓಡಾಡುವಂತಹ ವಾಹನಗಳು, ಸಿಲಿಂಡರ್ ವಾಹನಗಳು ಓಡಾಡ್ತಾರೆ. ಅವರು ಮನೆ ಮನೆಗೆ ತಲುಪಿಸ್ಬೇಕು, ಒಪ್ಕೊತೀನಿ. ಆದರೆ ಸಾವಿರ ನೂರಾರು ಸಿಲಿಂಡರ್ಗಳನ್ನ ತಗೊಂಡು ರಸ್ತೆಗಳಲ್ಲಿ ಓಡಾಡಿದ್ರೆ ಸೇಫ್ಟಿ ಏನಿದೆ? ಏನನ್ನ ಬ್ಲಾಸ್ಟ್ ಆಯಿತು ಅಂತ ಹೇಳಿದ್ರೆ ಅದು ಇವತ್ತು ಲಕ್ಷಾಂತರ ಜನ ರಸ್ತೆಯಲ್ಲಿರೋ ಸತ್ತೋಗ್ಬಿಡ್ತಾರೆ. ಈ ಎಲ್ಲ ವಿಚಾರಗಳು ಇವತ್ತು ಹೆವಿ ಟ್ರಾನ್ಸ್ಪೋರ್ಟ್ ವೆಹಿಕಲ್ಗಳಿರ್ಬೋದು, ಇಲ್ಲ ಸಣ್ಣ ಸಣ್ಣ ಲಗೇಜ್ ಗಾಡಿಗಳಿರ್ಬೋದು, ಇವತ್ತು ಅವ್ಯಾಹತವಾಗಿ ಬೆಂಗಳೂರು ಸುತ್ತಮುತ್ತ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಸಿಬ್ಬಂದಿಗಳಿಗೆ ಒಂದು ನೂರು ರೂಪಾಯಿ ಕೊಡ್ತಾರೆ, ಇನ್ನೂರು ರೂಪಾಯಿ ಕೊಡ್ತಾರೆ, ಹೋಗ್ತಾ ಇರ್ತಾರೆ. ಬಾಡಿಗೆ ಕೊಡೋರು ಸಹ ಪೊಲೀಸ್ ಅವಾಯ್ಡ್ ಮಾಡ್ಕೊಂಡು ಹೋಗಿ ನೀವು ಬಾಡಿಗೆ ಹೊಡ್ಕೊಂಡ್ ಬಂದರೆ ನಿಮ್ಗೆ ಇಷ್ಟು ಅಂತ ದುಡ್ಡು ಕೊಡ್ತೀನಿ ಅಂತ ಆ, ಈ ಟ್ರಾ ಈ ಲಗೇಜ್ ಗಾಡಿಗಳಿಗೆ ಬಾಡಿಗೆ ಕೊಡೋರು ಸಹ ಹೇಳ್ತಾರೆ ಪೊಲೀಸ್ ಅವಾಯ್ಡ್ ಮಾಡಬೇಕು ಅಂತ. ಪೊಲೀಸ್ ಅವಾಯ್ಡ್ ಅನ್ನೋದು ಏನಿದೆ, ಕಾನೂನು ಇದೆಯಲ್ಲ, ಕಾನೂನು ಪ್ರಕಾರ ಹೋಗಿ ರಾತ್ರಿ ಹೊತ್ತು ನೀವು ಬಾಡಿಗೆ ಅದನ್ನು ಹೊಡೀರಿ, ನಾವೇ ನಿಮಗೆ ಬಾಡಿಗೆಗೆ ಇದು ಮಾಡಬೇಡಿ ಅಂತ ಹೇಳ್ತಾ ಇಲ್ಲ. ಅನಾವಶ್ಯಕವಾಗಿ ಇವತ್ತು ಬೆಂಗಳೂರಿನಲ್ಲಿ ಓಡಾಟಕ್ಕೆ ತೊಂದರೆ ಕೊಡ್ತಾ ಇರುವಂತಹ ಈ ಟ್ರಾನ್ಸ್ಪೋರ್ಟ್ ವೆಹಿಕಲ್ಗಳಿಗೆ ನೀವು ಆ, ಕಡಿವಾಣ ಹಾಕಿಲ್ಲ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಬೆಂಗಳೂರು ಟ್ರಾಫಿಕ್ನ ನೀವು ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಈ ಕಡೆ ಆ, ಮಹಾನಗರವನ್ನು ಉದ್ಧಾರ ಮಾಡೋಕ್ಕೆ ಬಂದಿರುವಂಥ ಡಿ ಕೆ ಶಿವಕುಮಾರ್ ಅವರು ಬ ಸ್- ಪ್ರತ್ಯೇಕ ಬರೀ ಇದೊಂದೇ ಸಬ್ಜೆಕ್ಟ್ಗೆ ಕರಿಬೇಕು, ಎಲ್ಲ ಸಿಬ್ಬಂದಿಗಳು ಕರೆದು ಇನ್ಸ್ಟ್ರಕ್ಷನ್ ಕೊಡಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.